Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ, ಸೊ ಈಗ October ಮತ್ತು ನವೆಂಬರ್ ಡೆಲಿವರಿ ಇರೋರಿಗೆ, ಆಲ್ಮೋಸ್ಟ್ ಇನ್ನೇನು ತ್ರೀ ಮಂತ್ ಇದೆ ಅನ್ನೋರಿಗೆ, ಆ, ಒಂದು ಸರೌಂಡಿಂಗಲ್ಲಿ ಒಂದು ಅಂದರೆ ಡೆಲಿವರಿ ಅನ್ನೋ ಒಂದು ವಿಷಯದಲ್ಲಿ ಒಂದು ಡೌಟ್ ಇರುತ್ತೆ. ಅದು ಈಗ October ನವೆಂಬರ್ಗೆ ತುಂಬ ಜನ ಡೆಲಿವರಿಗೆ ವೇಟಿಂಗಲ್ಲಿ ಇದ್ದೀರಾ ಅನ್ನೋದು ವ್ಯೂಸಲ್ಲೇ ಗೊತ್ತಾಗ್ತಾ ಇದೆ ನನಗೆ. ಸೊ ಅದಕ್ಕೋಸ್ಕರ ಇವತ್ತು ಅವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ಒಂದು ಶಾರ್ಟ್ ವಿಡಿಯೋನೇ. ಏನಪ್ಪ ಅಂತಂದರೆ, ಕೆಲವೊಂದು ಡೌಟ್ಸು ಇದ್ದೇ ಇರುತ್ತೆ ಡೆಲಿವರಿ ಹತ್ರ ಬರ್ತಿದ್ದ ಹಾಗೆ. ಮ್, ಈ ಥರ ಎಲ್ಲ ನಡೆಯುತ್ತಾ, ಹೀಗೆಲ್ಲ ಮಾಡ್ತಾರಾ, ಹಾಸ್ಪಿಟ್ಲಲ್ಲಿ ಏನೇನೆಲ್ಲ ಮೇ ಬಿ ಮಾಡ್ಬೋದು, ಆ, ಈ ಥರದನ್ನೆಲ್ಲ ನಾವು ಹೇಗೆ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಹತ್ರ ಹೋಗಿ ಕೇಳೋದು ಅಂತ ಕೆಲವೊಂದು ಡೌಟ್ಸ್ ಇರುತ್ತೆ. ಮೇಯ್ನಾಗಿ ಬಂದು ಫಸ್ಟ್ ವಿಷಯ ಬಂದು ನಿಮ್ಮ ಒಂದು ಪ್ರೈವೇಟ್ ಏರಿಯಾದಲ್ಲಿರುವಂಥ ಹೇರ್ ರಿಮೂವ್ ಮಾಡೋದ್ರ ಬಗ್ಗೆ. ಸೊ ಅದು ನೀವೇ ಮಾಡ್ಕೊಳ್ಳೋದಾ? ಸೊ ಹಾಸ್ಪಿಟ್ಲಲ್ಲಿ ಬಂದು ಡಾಕ್ಟ್ರು ಏನಮ್ಮ ಈ ಥರ ಇನ್ನೂ ಏನು ಕ್ಲೀನ್ ಮಾಡ್ಕೊಳ್ದೆ ಬಂದಿದ್ಯಾ ಅನ್ನೋ ಥರ ಏನಾದರೂ ಅಂತಾರೇನೋ, ಸಿಸ್ಟರ್ಸ್ ಎಲ್ಲ ಏನಾದರೂ ಅನ್ಕೊಳ್ತಾರೇನೋ, ಅಂದರೆ ನರ್ಸ್ಗಳು ಏನಾದರೂ ಅನ್ಕೋತಾರೇನೋ, ಈ ರೀತಿ ಎಲ್ಲ ಡೌಟ್ಸ್ ಇರುತ್ತೆ. ಅದಕ್ಕೆ ಅಂತ ಕಷ್ಟಪಟ್ಟು ಹೊಟ್ಟೆ ಸ್ವಲ್ಪ ಚೆನ್ನಾಗಿ ಬೆಳೆದಿರುತ್ತೆ, ನಿಮ್ಮ ಕೈಯಲ್ಲಿ ಮಾಡ್ಕೊಳ್ಳೋದಕ್ಕೆಲ್ಲ ಕಷ್ಟ. ಸೊ ಸರಿ ಓಕೆ, ರೇಸರ್ಸಿಂದ ಮಾಡೋಕ್ಕಾಗಲ್ಲ ಅಂತ ಹೇಳಿ, ಅಂದರೆ ಶೇವಿಂಗ್ ಬ್ಲೇಡ್ ಯೂಸ್ ಮಾಡಿ ಅದು ಮೆಷಿನ್ ಬರುತ್ತಲ್ಲ ಅದರಿಂದ ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇರ್ ರಿಮೂವಲ್ ಕ್ರೀಮ್ಸ್ ಅಂತ ಹಾಕಿ ಹೆಲ್ತ್ ಹಾಳು ಮಾಡ್ಕೋಬೇಡಿ. ಮತ್ತು ಆ ಏರಿಯಾದಲ್ಲಿ ನೀವು ಒಂದು ಹೇಗೆ ಹೇಳೋದು ಅಂದರೆ ಸೆನ್ಸಿಟಿವ್ ಆದಂಥ ಒಂದು ಪಾರ್ಟ್ ಅಲ್ವಾ, ಸೊ ಆ ಥರ ಎಲ್ಲ ಮಾಡ್ಕೊಳ್ಳೋದು ಬೇಡ. ಆರಾಮಾಗಿರಿ, ಹಾಸ್ಪಿಟ್ಲ್ಗೆ ನೆಮ್ಮದಿಯಾಗಿ ಹೋಗಿ. ನೀವು ಹೋದರೆ ನಿಮ್ಗಲ್ಲಿ ಎಲ್ಲ ರೀತಿಯ ಒಂದು ಫೆಸಿಲಿಟೀಸ್ ಕೂಡ ಅಲ್ಲಿ ನಿಮಗೆ ಇರುತ್ತೆ. ಸೊ ನೀಟಾಗಿ ಕ್ಲೀನ್ ಮಾಡ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ ನಿಮಗೆ. ನೀಟಾಗಿ ಕ್ಲೀನ್ ಮಾಡಿ ಅವರು ಬಂದು ಶೇವನ್ನೇ ಮಾಡೋದು, ಬೇರೆ ಇನ್ನೇನು ಕ್ರೀಮ್ಸ್ ಯೂಸ್ ಮಾಡಲ್ಲ. ನೀಟಾಗಿ ಹೊಸ ಬ್ಲೇಡ್ ಹಾಕಿ ನೀಟಾಗಿ ಕ್ಲೀನ್ ಮಾಡ್ತಾರೆ. ಆ, ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಬಂದು ನೀಟಾಗಿ ಮಾಡ್ತಾರೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂತ ಬಂದಾಗ ನಾರ್ಮಲ್ ನಾವು ನೋಡಿರ್ತೀವಲ್ಲ ಲೋಕಲ್ ಮಿಷಿನ್ಸು ಅಂಥವೇ ಯೂಸ್ ಮಾಡೋದು. ಪ್ರೈವೇಟ್ ಹಾಸ್ಪಿಟಲ್ ಅಂತ ಬಂದಾಗ ಒಂದು ಸ್ವಲ್ಪ ಹೈಜಿನಿಕನ್ನು ಇನ್ನೂ ಹೆಚ್ಚಾಗಿ ಫಾಲೋ ಮಾಡ್ತಾರೆ. ಸೊ ನೀಟಾಗಿ ಕ್ಲೀನ್ ಮಾಡ್ತಾರೆ, ಏನು ಹೆದರುವಂಥ ಅವಶ್ಯಕತೆ ಇಲ್ಲ ನಿಮಗೆ. ಹಾಗೆ ಬಂದು ಸಿ ಸೆಕ್ಷನ್ ಮಾಡ್ಕೊಳ್ಳೋರಿಗೆ ಹೊಟ್ಟೆ ಭಾಗ ಮತ್ತು ಬೆನ್ನಿನ ಎಲ್ಲಿ ಇಂಜೆಕ್ಷನ್ ಕೊಡ್ತಾರಲ್ವಾ, ಅಂದರೆ ಅನಸ್ತೇಷ್ಯ ಕೊಡುವಂಥ ಪ್ಲೇಸಲ್ಲಿ ಬಂದು ಅಲ್ಲೊಂಚೂರು ಬೆನ್ನಲ್ಲೊಂಚೂರು ಮತ್ತು ಹೊಟ್ಟೆ ಭಾಗದಲ್ಲಿ ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಆ, ನಿಮ್ಮೊಂದು ಪಿಪಿಕ್ ಏರಿಯಾದಲ್ಲಿ ಮಾಡ್ತಾರೆ. ಸೊ ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಎರಡನೇ ಡೌಟ್ ಬಂದು ಆ ಡೆಲಿವರಿ ನೋವನ್ನು ಬಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಫೇಸ್ ಮಾಡಿರೋರಿಗೆ ಚೆನ್ನಾಗೇ ಇದ್ರ ಬಗ್ಗೆ ಗೊತ್ತಿರುತ್ತೆ. ಸೊ ನೋವು ಹೇಗಿರುತ್ತೆ ಅಂತ. ಸೊ ಟಾಯ್ಲೆಟ್ ಬರೋ ಥರ ನೋವು ಆಗ್ತಾ ಇರುತ್ತೆ, ಆವಾಗ ಟಾಯ್ಲೆಟ್ ಬಂದ್ಬಿಡತ್ತೇನೋ, ಅದಕ್ಕೇನಾದರೂ ಅಂದ್ಬಿಡ್ತಾರೇನೋ ಅಂತ ನೀವು ಹೆದರ್ಬೋದು. ಮೇ ಬಿ ಆ ಥರ ಎಲ್ಲ ಆದ್ರೂ ಏನೂ ಅವ್ರು ಬೈಯಲ್ಲ. ಡೆಲಿವರಿ ವಾರ್ಡ್ಗೆ ಹೋಗುವಾಗಲೇ, ನಾರ್ಮಲ್ ಡೆಲಿವರಿ ಅಂತ ಹೋಗುವಾಗ ನಿಮಗೆ ಇನಿಮಾ ಅಂತ ಒಂದು ಪ್ರೊಸೀಜರ್ ನಡೆಯುತ್ತೆ. ಅದು ಕೊಟ್ಟು ನಿಮ್ಮ ಸ್ಟೊಮಕ್ ಕ್ಲೀನ್ ಮಾಡ್ತಾರೆ. ಸಿ ಸೆಕ್ಷನ್ಗೂ ಮಾಡ್ತಾರೆ, ನಾರ್ಮಲ್ ಡೆಲಿವರಿಗೂ ಮಾಡ್ತಾರೆ. ಆ, ನೀವು ಸಿ ಸೆಕ್ಷನ್ಗೆ ಬಂದು ಅವತ್ತಿನ ದಿನ ಅಡ್ಮಿಟ್ ಆಗಿದ್ದೀರಾ, ನೆಕ್ಸ್ಟ್ ಡೇ ಆಪ್ರೇಷನ್ ಅಂತ ಅನ್ನುವಾಗ ಮಾರ್ನಿಂಗ್ ಮಾಡ್ತಾರೆ. ಅಟ್ ಅಟ್ ಅ ಟೈಮ್ ಎಮರ್ಜೆನ್ಸಿಯಲ್ಲಿ ಹೋಗಿದ್ದೀರಾ ಅಂತಂದರೆ ನಿಮ್ಗೆ ಯಾವುದೇ ರೀತಿಯ ರೀತಿ ಸ್ಟೊಮಕ್ ವಾಶ್ ಹತ್ರನೂ ಮಾಡಲ್ಲ. ಬೆಳಗ್ಗೆ ಆ ಥರ ಎಲ್ಲ ಹೋಗಿದ್ರೆ ನಾವು ತಿಂದ್ರೆ ಆ ಥರ ಎಲ್ಲ ಕೇಳ್ತಾರೆ. ಸೊ ಅದೇನು ದೊಡ್ಡ ಪ್ರಶ್ನೆ ಇಲ್ಲ ಬಿಡಿ, ಇಮಿಡಿಯೇಟಾಗಿ ಹೋದಾಗ ಮಾಡಲ್ಲ. ನೀವೇನಾದರೂ ಒಂದು ವೇಳೆ ಮೊದಲೇ ಅಡ್ಮಿಟ್ ಆಗಿದ್ರೆ ಅದೊಂದು ಸ್ಟೊಮಕ್ ವಾಶ್ ಅಂತ ಮಾಡ್ತಾರೆ, ಏನು ಹೆದರಿಕೆ ಬೇಡ ಅದೊಂದು ವಿಷಯದಲ್ಲಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಭಯ ಏನಪ್ಪ ಅಂತಂದರೆ, ನಮಗೆ ನಾರ್ಮಲ್ ಮಾಡುವಾಗ ನಮಗೆ ಕಟ್ ಮಾಡ್ತಾರ ಅಂದರೆ ಸಿ ಸೆಕ್ಷ ಸಾರಿ ಅಂದರೆ ವಜೈನಲ್ ಪ್ಲೇಸ್ಗೂ ಮತ್ತು ಟಾಯ್ಲೆಟ್ ಮಾಡುವಂಥ ಪ್ಲೇಸ್ಗೂ ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಏರಿಯಾ ಇರುತ್ತೆ, ಒಂದಷ್ಟುದ್ದ ಜಾಗ ಇರುತ್ತಲ್ವ. ಸೊ ಅದನ್ನು ಬಂದು ಕಡ್ಡಾಯವಾಗಿ ಎಲ್ಲರಿಗೂ ಕಟ್ ಮಾಡ್ತಾರೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕಡ್ಡಾಯವಾಗಿ ಎಲ್ಲರಿಗೂ ಕಟ್ ಮಾಡಲ್ಲ. ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಅಂತಂದರೆ, ಬೇಬಿ ಬರೋದಕ್ಕೆ ತುಂಬ ಕಷ್ಟ ಆಯಿತು ಅಂದರೆ, ಬೇಬಿ ವೆಯ್ಟ್ ಜಾಸ್ತಿ ಇದ್ದರೆ, ಸೊ ಅಂಥ ಒಂದು ಸಂದರ್ಭದಲ್ಲಿ ಸಂದರ್ಭದಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ತಾರೆ. ಸಾಮಾನ್ಯವಾಗಿ ಕಡಿಮೆನೆ, ಅಂದರೆ ಬೇಬಿ ವೆಯ್ಟ್ ಜಾಸ್ತಿ, over weight four K Gs ಆ ಥರ ಇದ್ದಾಗ ಸ್ವಲ್ಪ ಇಕ್ಕಟ್ಟು ಅನ್ಸೋವಾಗ, ಮಗು ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುವಾಗ ಆ ಪ್ಲೇಸ್ ನಮ್ಗೆ ಸ್ವಲ್ಪ ದೊಡ್ಡದಾಗಬೇಕು ಅನ್ನೋ ಕಾರಣಕ್ಕೆ ಆ ಪ್ಲೇಸಲ್ಲಿ ಮಾತ್ರ ಲೈಟಾಗಿ ಕಟ್ ಮಾಡ್ತಾರೆ. ಸೊ ಇದು ಎಲ್ಲರಿಗೂ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಎಲ್ಲರಿಗೂ ಮಾಡಲ್ಲ, ಅದೊಂದು ಫಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದು ನಾರ್ಮಲ್ ಡೆಲಿವರಿಗೆ ಇದಾಗುವಂತಹ ಒಂದು ವಿಷಯ. ಸಿ ಸೆಕ್ಷನ್ ಅಂತ ಬಂದಾಗ ನಿಮಗೆ ಆ ಥರ ಎಲ್ಲ ಏನೂ ನಮಗೆ ವಜನಲ್ ಪ್ಲೇಸಲ್ಲಿ ಯಾವುದೇ ರೀತಿ ಡ್ಯಾಮೇಜಸ್ಸೇ ಆಗೋದಿಲ್ಲ. ಜಸ್ಟ್ ಯೂರಿನ್ಗೆ ಪೈಪನ್ನು ಬಂದು ಇನ್ಸರ್ಟ್ ಮಾಡಿರ್ತಾರೆ. ಯಾಕಂದರೆ ಒಂದು ನಾವು ಒನ್ ಆರ್ ಟೂ ಡೇಸ್ವರೆಗೂ ಬೆಡ್ಡಲ್ಲೇ ಇರ್ತೀವಿ, ಟಾಯ್ಲೆಟ್ ಯೂಸ್ ಯೂಸ್ ಮಾಡೋಕ್ಕಾಗಲ್ಲ. ನಾವು ಯಾವಾಗ ಎದ್ದು ನಡೆದಾಡಿ ಟಾಯ್ಲೆಟ್ ಯೂಸ್ ಮಾಡಿ ಮಾಡೋದಕ್ಕೆ ಎದ್ದು ಕೂತ್ಕೊಳ್ತೀವೋ ಚೆನ್ನಾಗಿ, ಆವಾಗ ನಾವು ನಿಂತ್ಕೊಳ್ತೀವಿ, ಓಡಾಡ್ತೀವಿ ಅನ್ನೋ ಟೈಮಲ್ಲಿ ಬಂದು ರಿಮೂವ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ಹಾಕಿರ್ತಾರೆ ಅಷ್ಟೇ. ನಮಗೆ ಡ್ಯಾಮೇಜ್ ಆಗೋದು ಒಂದೇ, ನಮ್ಮ ಒಂದು ಹೊಟ್ಟೆ, ನಮ್ಮ ಅಡಿಭಾಗದ ಅಬ್ಡೋಮಿನಲ್ ಅಂತ ಏನು ಹೇಳ್ತೀವಿ, ಆ ಒಂದು ಪ್ಲೇಸ್ ಒಕ್ಲಿನ ಕೆಳಭಾಗದಲ್ಲಿ ಕರೆಕ್ಟಾಗಿ ನಮಗೆ ಅಲ್ಲಿ ಕಟ್ ಅದು ಹೊಟ್ಟೆದು ನಮ್ಮದು ಸ್ಟೊಮಕ್ ಓಪನ್ ಮಾಡಿ ಬೇಬಿನ ತೆಗೆಯೋದು. ಸೊ ಹಾಗಾಗಿ ಅಲ್ಲಿ ಮಾತ್ರ ಡ್ಯಾಮೇಜಸ್ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗೋರಿಗೆ ಮೇ ಬಿ ಬೇಬಿ ದೊಡ್ಡದಾಗಿದ್ರೆ ಮಾತ್ರನೇ ಅದೊಂಚೂರು ಕಟ್ ಮಾಡ್ತಾರೆ, ಅದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಒಂದು ವೇಳೆ ಬೇಬಿ ಕರೆಕ್ಟಾಗಿ ನಾರ್ಮಲ್ ಆಗಿದೆ ಅಂದರೆ ಏನೂ ತೊಂದರೆ ಇಲ್ಲ. ಮೂರು ಕೆ ಜಿ, ಮೂರುವರೆ ಕೆ ಜಿ, ಮೂರು ಕಾಲು ಕೆ ಜಿ ಇದೆ ಅಂದರೆ ನಿಮಗೆ ಕರೆಕ್ಟಾಗಿ ಚೆನ್ನಾಗಿ ನೀವು ಪುಷ್ ಮಾಡಿ ಬೇಬಿ ಬಂತು ಅಂದರೆ, ಚೆನ್ನಾಗಿ ಅಲ್ಲಿ ಸ್ಟ್ರೆಚ್ ಆಯಿತು ಅಂದರೆ ಯಾವುದೇ ರೀತಿ ನಿಮಗೆ ಕಟ್ ಮಾಡೋದು ಅಂಥವೆಲ್ಲ ಏನೂ ಮಾಡೋದಿಲ್ಲ. ನೆಕ್ಸ್ಟ್ ಬಂದು ಇನ್ನೂ ಡೌಟ್ಸ್ಗಳು, ಫ್ಯಾಮಿಲಿ ಪ್ಲ್ಯಾನಿಂಗ್ ಬಗ್ಗೆ ಡೌಟ್ಸ್ ಇರುತ್ತೆ ಹೆಣ್ಮಕ್ಳು ಜಾಸ್ತಿ, ಅದೇನೇ ಜಾಸ್ತಿ. ಯಾಕೆ ಈ ಥರ ಡೌಟ್ಸ್ ಬರುತ್ತೆ ಅಂದರೆ, ನಮಗೆ ಒಂದು ವೇಳೆ ಸಿ ಸೆಕ್ಷನ್ ಮಾಡುವಾಗ, ಎರಡನೇ ಬೇಬಿಗೆ ಮಾಡುವಾಗ ನಮಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡದೆ, ಟ್ಯೂಬೆಕ್ಟಮಿ ಅಂತ ಹೇಳ್ತಾರೆ. ಸೊ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡದೆ ಹೊಲಿಗೆ ಹಾಕ್ಬಿಟ್ರೆ ಏನಪ್ಪ ಮಾಡೋದು? ಆಗಿದೆ ಸುಮಾರು ಜನರಿಗೆ ಈ ರೀತಿ ವಿಷಯಗಳಾಗಿದೆ. ನನ್ನ ಫ್ರೆಂಡಿಗೇನೆ ಆಗಿದೆ. ಅವರು ಕೇಳಲಿಲ್ವಂತೆ, ಇವಳು ಹೇಳಿಲ್ವಂತೆ. ಫ್ಯಾಮಿಲಿ ಪ್ಲ್ಯಾನಿಂಗ್ಗೆ ಪಾಪ ಆಗಲಿಲ್ಲ ಅವಳಿಗೆ. ಇನ್ನೊಂದು ದಿವಸ ಬಂದು ಮಾಡಿಸ್ಕೊ ಅಂತ ಹೇಳಿದ್ರಂತೆ. ಸೊ ಈ ರೀತಿ ಎಲ್ಲ ಆಗುತ್ತೆ. ಬಟ್ ಈ ವಿಷಯದಲ್ಲಿ ನಾನು ಭಾರಿ ಹುಷಾರಾಗಿದ್ದೆ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಬಂದು ಅಲ್ಲಿ ಹಾಸ್ಪಿಟ್ಲಲ್ಲಿ ನನಗೆ ಏನು ಹೇಳಿದ್ರು ಅಂದರೆ, ಬೇಬಿನ ಫಸ್ಟು ಪೀಡಿಯಾಟ್ರಿಷಿಯನ್ ಹತ್ರ ಚೆಕ್ ಮಾಡಿಸ್ತೀವಿ. ಅಂದರೆ ನ್ಯೂ ಬಾರ್ನ್ ಬೇಬಿನ ಚೆಕ್ ಮಾಡಿ ಬೇಬಿ ಯಾವುದೇ ರೀತಿ ಹೆಲ್ತ್ ಇಶ್ಯೂಸ್ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ ಅಂದರೆ ನಾವು ಆಪ್ರೇಟ್ ಮಾಡ್ತೀವಿ, ಟ್ಯೂಬೆಕ್ಟಮಿ ಮಾಡ್ತೀವಿ. ಒಂದು ವೇಳೆ ನಿಮ್ಗೆ ಏನಾದರೂ ತೊಂದರೆ ಬೇಬಿಗಿದೆ ಅಂತಂದರೆ ಆ ಬೇಬಿ ಹೆಲ್ತ್ ಕಂಡೀಷನ್ಸ್ ನೋಡಿಕೊಂಡು ನೀವು ಬಂದು ಮಾಡಿಸ್ಕೊಂಡು ಹೋಗಿ. ಅದಕ್ಕೆ ಇದೇ ಪ್ರೊಸೀಜರಲ್ಲೇ ಸೇಮ್, ಅಂದರೆ ಸಿ ಸೆಕ್ಷನ್ ಪ್ರೊಸೀಜರಲ್ಲೇ ಮಾಡೋದು. ಜಾಸ್ತಿ ದೊಡ್ಡದಾಗಿ ಓಪನ್ ಮಾಡಲ್ಲ, ಲೈಟಾಗಿ ಓಪನ್ ಮಾಡ್ತಾರೆ. ಬೇಕಾದರೆ ಕರೆಂಟ್ ಆಪ್ರೇಷನ್ಸ್ ಕೂಡ ನಮ್ಮ ವಿಶು ನಾವು ಮಾಡಿಸ್ಕೋಬೋದು. ನಮಗೆ ಧೈರ್ಯ ಇದೆ, ನಾವು ತಡಿತೀವಿ ಅಂದರೆ ಮಾಡಿಸ್ಕೋಬೋದು. ಸೊ ಈ ರೀತಿ ಒಂದ್ಸಲಿ ಆಗಿತ್ತು. ಸೊ ನಾನು ಬಂದು ಏನು ಮಾಡಿದೆ ಅಂದರೆ, ಸರಿ ಓಕೆ ಅಂತೇಳಿ ಆ ಕಂಡೀಷನ್ಸ್ಗೆಲ್ಲ ಹೇಳಿನೇ ನಾನು ಸೈನ್ ಹಾಕಿದ್ದಿದ್ದು. ಒಂದು ಒಳ್ಳೆ ನನಗೇನೆಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ, ಯಾವುದೇ ರೀತಿ ತೊಂದರೆ ಇಲ್ಲದೆ ಒಂದು ಹೆಲ್ದಿ ಬೇಬಿ ಆಯಿತು. ಸೊ ಹಾಗಾಗಿ ನನಗೆ ಒಂದು ಸ್ವಲ್ಪ ಪೀಡಿಯಾಟ್ರಿಷಿಯನ್ ಬಂದು ಎಲ್ಲ ಚೆಕ್ ಮಾಡಿ ಬ್ಯಾಪ್ಟಿಸ್ಟ್ ಹಾಸ್ಪಿಟ್ಲಲ್ಲೇ ಚೆಕ್ ಮಾಡಿಬಿಟ್ಟು ಮಗು ಚೆನ್ನಾಗಿದೆ ಅನ್ನೋ ಕಾರಣ ಬಂದು ಕಿವಿ ಹತ್ರ ಹೇಳಿದ್ರು. ಮಗು ಚೆನ್ನಾಗಿದೆ ಅಂತ ಕೇಳಿದಾಗ ಪೀಡಿಯಾಟ್ರಿಷಿಯನ್ ಬಂದಿದ್ದಾರಮ್ಮ, ಚೆಕ್ ಮಾಡ್ತಿದ್ದಾರೆ, ವೆಯ್ಟ್ ಮಾಡಿ ಅಂದರು. ನಾನು ಮಲಗಿದ್ದೆ. ಸೊ ನನಗೆ ಬೇಬಿನ ಹೊರಗೆ ತೆಗೆದು ಮತ್ತು ಅವರು ವಾಶ್ ಮಾಡಿ ಬೇಬಿನ, ಮತ್ತು ಡಾಕ್ಟ್ರು ಬಂದು ಚೆಕ್ ಮಾಡಿ ಇಮಿಡಿಯೇಟಾಗಿ ನನಗೆ ತೋರಿಸಿದ್ರು ಬೇಬಿನ. ಸೊ ನಿಮಗೆ ಮಗು ಚೆನ್ನಾಗಿದೆ, ಆರೋಗ್ಯವಾಗಿದೆ ಅಮ್ಮ, ನಿಮಗೀಗ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡ್ತಿದ್ದೇವೆ ಮಾಡ್ತಿದ್ದಾರೆ ಅಂತ ನನಗೆ ಇನ್ಫಾರ್ಮ್ ಮಾಡಿದ್ರು. ಸೊ ಈ ಥರ ಕೆಲವೊಂದು ಹಾಸ್ಪಿಟಲ್ಸಲ್ಲಿ ಗಮನವಾಗಿರ್ತಾರೆ, ಕೆಲವೊಂದು ಕಡೆ ಗಮನ ಇಡ್ತಾರೋ ಇಲ್ವೋ ಗೊತ್ತಿಲ್ಲ. ಮೇ ಬಿ ನಾವು ಒಂದು ಸ್ವಲ್ಪ ಹುಷಾರಾಗಿರ್ಬೇಕು, ಅದನ್ನು ನಾವು ಅಲ್ಲಿ ಅಲ್ಲಿ ಕೇಳಬೇಕು, ಸರಿನಾ? ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ನಿಮಗೆ ಬೇಬಿ ಚೆನ್ನಾಗಿದೆ, ಆರೋಗ್ಯವಾಗಿದೆ ಅಂದರೆ ಇಮಿಡಿಯೇಟಾಗಿ ನೀವು ಟ್ಯೂಬೆಕ್ಟಮಿ ಮಾಡಿಸ್ಕೊಳ್ಳಿ. ಏನಾದರೂ ಒಂದು ಡೌಟ್ ಡಾಕ್ಟ್ರ್ ಹೇಳಿದ್ದಾರೆ ಬೇಬಿ ವಿಷಯದಲ್ಲಿ ಅಂತಂದರೆ ಅವಸರ ಪಡೋದು ಬೇಡ. ಜಸ್ಟ್ ನಾರ್ಮಲ್ ಅಂದರೆ ಸ್ಟಿಚಸ್ ಹಾಕ್ಸ್ಕೊಂಡು ಟ್ಯೂಬೆಕ್ಟಮಿ ಬಿಟ್ಟು ಇನ್ನು ಮಿಟ್ಟಿ ಮಿಕ್ಕಿದ್ದೆಲ್ಲ ಪ್ರೊಸೀಜರ್ ಮಾಡಿಸ್ಕೊಂಡು ಬೇಬಿ ಹೆಲ್ತ್ ನೋಡಿಕೊಂಡು ನೀವು ಬೇಕಾದರೆ ಕೈ ಆಪ್ರೇಷನ್ ಮಾಡಿಸ್ಕೋಬೋದು. ಕೈ ಆಪ್ರೇಷನ್ ಅಂತಂದರೆ normal C section type. Current operation ಅಂದರೆ ನಿಮಗೆ ಅದು ಗೊತ್ತು ಹೇಗೆ ಮಾಡ್ತಾರೆ ಅಂತ. ಅದಕ್ಕೆ ನಾನು ಪರ್ಟಿಕ್ಯುಲರ್ ವೀಡಿಯೋ ಹಾಕಿದ್ದೀನಿ, ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ನೋಡ್ಕೊಳ್ಳಿ. ವಿಡಿಯೋ ಎಂಡ್ ಆಗ್ತಿದ್ದ ಹಾಗೆ ಬರುತ್ತೆ. ಸೊ ಆಪ್ರೇಷನ್ಸ್ ಬಗ್ಗೆ ನೀವು ಅಲ್ಲಿ ಡಾಕ್ಟರ್ ಹತ್ರ ಕೇಳ್ಕೊಳ್ಳಿ. ನಾರ್ಮಲ್ ಆಯಿತು ಅಂದರೆ ಮೇಯ್ನಾಗಿ ಕರೆಂಟ್ ಆಪ್ರೇಷನ್ನೇ ಮಾಡೋದು. ನಾರ್ಮಲ್ ಆಯಿತು ಅಂದರೆ ಒನ್ ಮಂತ್ ಆಫ್ಟರ್ ಬಂದು ಮಾಡಿಸ್ಕೊಂಡು ಹೋಗಿ ಅಂತಾರೆ. ಅದು ಬಂದು ರಿಕವರಿಂಗ್ ಟೈಮ್ ಬಂದು ಕಮ್ಮಿ, ಮೂರ್ನಾಲ್ಕು ದಿವಸಕ್ಕೆಲ್ಲ ಚೆನ್ನಾಗಿ ಆರಾಮಾಗ್ಬೋದು. ಕೈ ಆಪ್ರೇಷನ್ ಅಂತ ಬಂದಾಗ ಒಂದು ಸ್ವಲ್ಪ ರೆಸ್ಟ್ ಬೇಕಾಗತ್ತೆ. ಬಟ್ ಅದು ನಮ್ಗೆ ಅಷ್ಟೊಂದು ಗೊತ್ತೇ ಆಗಲ್ಲ, ಅವ್ರು ಮಾಡೋದೇ ಗೊತ್ತಾಗಲ್ಲ. ಸೇಮ್ ಸಿ ಸೆಕ್ಷನ್ ಪೇಯ್ನ್ ಹೇಗಿರುತ್ತೆ ಆಫ್ಟರ್ ಆಪ್ರೇಷನ್ ಅದೇ ಥರನೇ ಇದಕ್ಕೂ ಇರುವಂಥದ್ದು. ಇದಕ್ಕೆ ಜಾಸ್ತಿ ಹೊಟ್ಟೆನ ಬಂದು ಓಪನ್ ಮಾಡಲ್ಲ, ಲೈಟಾಗಿ ಮಾಡ್ಕೊಳ್ತಾರೆ ಅಷ್ಟೇ. ಸೊ ನೀವೇನಿದ್ರು ಫ್ಯಾಮಿಲಿ ಆಪ್ರೇಷನ್ಸ್ ಬಗ್ಗೆ ಮನೇಲಿ ಒಂದ್ಸತಿ ಹಸ್ಬೆಂಡ್ ಜೊತೆ, ಅತ್ತೆ ಮಾವ ಜೊತೆ, ನಿಮ್ಗೆ ಯಾರು ನೀವೇನು ನಿಮ್ಮ ಮನೇಲಿ ಯಾರು ಫ್ಯಾಮಿಲಿ ಮೆಂಬರ್ಸ್ ನಿಮಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ತಿದ್ದಾರೋ ಅವ್ರ ಹತ್ರ ನೀವು ಬಂದು ಶೇರ್ ಮಾಡ್ಕೊಳ್ಳಿ.
ಇದು ಸೆಕೆಂಡ್ ಬೇಬಿ, ನಮ್ಗೆ ಎರಡು ಬೇಬಿ ಇದೆ ಸಾಕು, ನಾವು ಫ್ಯಾಮಿಲಿ ಪ್ಲ್ಯಾನಿಂಗ್ಗೆ ಹೋಗೋಣ ಅಂತ ಹೇಳಿ ನೀವು ಪ್ಲ್ಯಾನ್ ಮಾಡಿದರೆ ಮೇ ಬಿ ನೀವು ಬಂದು ಹಾಸ್ಪಿಟ್ಲಲ್ಲಿ ಡಾಕ್ಟ್ರ್ ಹತ್ರ ಇದ್ರ ಬಗ್ಗೆ ಮಾತಾಡ್ಕೊಳ್ಳಿ. ಇಲ್ಲ ನನಗೆ ಇನ್ನೂ ಒಂದು ಮಗು ಬೇಕು ಅನ್ನೋರು ಸಿ ಸೆಕ್ಷನ್ಗೆ ಮೂರು ಮಗುವರೆಗೂ ನಮ್ಮ ಹೆಲ್ತ್ ಕಂಡೀಷನ್ಸ್ ಮೇಲೆ ನಾವು ಚೆನ್ನಾಗಿ ಇದ್ದೀವಿ ಅಂದರೆ ಮೂರು ಮಗುವರೆಗೂ ಆಗುತ್ತೆ. ನಾರ್ಮಲ್ ಬಿಡಿ, ನಿಮಗೆ ಗೊತ್ತು ನಾರ್ಮಲ್ ಎಷ್ಟು ಬೇಕಾದರೂ ಆಗ್ಬೋದು. ಬಟ್ ಇವಾಗಿರೋ ರೂಲು ಎರಡು ಮಗುನ ನಾವು ಪಡ್ಕೋಬೋದು. ಅಷ್ಟೇ ಹೆಲ್ದಿ ಕೂಡ, ಫ್ಯಾಮಿಲಿಗೂ ಹೆಲ್ತಿ, ನಮಗೂ ಹೆಲ್ತಿ. ಎರಡು ಮಕ್ಕಳು ಒಂದು ಚೊಕ್ಕ ಸಂಸಾರ ಅಂತ ಹೇಳ್ತಾರೆ. ನೋಡ್ಕೊಳ್ಳಿ, ಯಾಕಂದರೆ ಕೆಲವ್ರ ಮನೆಗಳಲ್ಲಿ ಮೂರು ಮಗು ಇರಲಿ, ಎರಡು ಮಗು ಇರಲಿ, ಇನ್ನೂ ಇರಲಿ ಅನ್ನೋ ಥರ ಆಸೆಗಳಿರ್ತವೆ ಕೆಲವ್ರ ಮನೆಗಳಲ್ಲಿ. ನಿಮ್ಮ ಮನೆಗಳಲ್ಲಿ ನಿರ್ಧಾರಗಳನ್ನು ತೆಕ್ಕೊಂಡು ಆಮೇಲೆ ಹಾಸ್ಪಿಟ್ಲಲ್ಲಿ ಫಸ್ಟೇ ಫಿಕ್ಸ್ ಮಾಡ್ಕೊಳ್ಳಿ. ಬೇಬಿ ಆಗಿದ ತಕ್ಷಣವೇ, ಸಿ ಸೆಕ್ಷನ್ ಆಗಿದ ತಕ್ಷಣವೇ ಆಪ್ರೇಷನ್ಸ್ ಬಗ್ಗೆ ಅಲ್ಲೇ ಅಲ್ಲೇ ಇಮಿಡಿಯೇಟಾಗಿ ಮರೀದೆ ನೀವು ಕೇಳಬೇಕು. ಮಗು ಚೆನ್ನಾಗಿ ಹುಡ್ತು, ಒಳ್ಳೆ ಮಗು, ನಾವು ಅಂದ್ಕೊಂಡಿದ್ದ ಮಗುನೇ ಹುಟ್ಬಿಡ್ತು ಅಂತ ಅಂದ್ಬಿಟ್ಟು ಖುಷಿಯಾಗಿ ಇದ್ಬಿಟ್ಟಿರ, ಇದನ್ನು ನೆನಪಿಸಿ. ನಾನು ಬಂದು ಮರೀಲೇ ಇಲ್ಲ, ನಾನು ಇದನ್ನು ಬಂದು ತುಂಬಾ ಜ್ಞಾಪಕದಲ್ಲಿ ಇಟ್ಕೊಂಡು ಅದನ್ನು ಕೇಳಿದೆ. ನನಗಲ್ಲಿ ಆಪ್ರೇಷನ್ ಮಾಡಿದ್ರು. ಕೆಲವ್ರಿಗೆ ಮಗು ಏನಾದರೂ ಹೆಲ್ತ್ ಇಶ್ಯೂಸ್ ಇತ್ತು ಅಂದರೆ ಇಮಿಡಿಯೇಟಾಗಿ ಮಾಡಲ್ಲ, ಒನ್ ಮಂತ್ ಆಫ್ಟರ್ ಇಲ್ಲ ಬೇಬಿ ಹೆಲ್ತ್ ನೋಡಿಕೊಂಡು one month after, three month after ಇಲ್ಲ ಒನ್ ಇಯರ್ ಆಫ್ಟರ್ ಕೂಡ ಮಾಡಿಸ್ಕೊಳ್ತಾರೆ. ಕೆಲವರು ಇನ್ನೂ ಒಂದು ಮಗು ಆಗಲಿ ಅಂತ ಆಪ್ರೇಷನ್ನೇ ಮಾಡಿಸ್ಕೊಳ್ಳಲ್ಲ. ಸೊ ಇದೆಲ್ಲ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಬಟ್ ಮರೀದೆ ಕೇಳಬೇಕಾಗಿರೋದು ನಿಮ್ಮ ಒಂದು ಜವಾಬ್ದಾರಿ ಅಷ್ಟೇ. ಯಾಕಂದರೆ ಈಗ ನಾನು ನೋಡಿದ್ದೀನಿ ಸುಮಾರು ಜನ ಎಲ್ಲಿ ಬೇಬಿ ಆಗುತ್ತೋ ಬೇಬಿ ಆಗುತ್ತೋ ಅನ್ನೋ ಹೆದರಿಕೆ ಎಲ್ಲ ಇರ್ತಾರೆ ಕೆಲವು ಟೈಮಲ್ಲಿ. ಯಾಕಂದರೆ ಎಲ್ಲ ಟೈಮೂ ಪ್ರೆಗ್ನೆನ್ಸಿಗೇ ಬಂದು ಎಲ್ಲ ಆಗ್ಬಿಡುತ್ತೋ ಅನ್ನೋ ಭಯ ಇರುತ್ತೆ. ಒಂದು ವಾರ ಪೀರಿಯಡ್ ಬಂದು ಲೇಟ್ ಆದ್ರೇ ಹೆದರ್ಕೊಂಡು ಕೆಲವರು ಪ್ರೆಗ್ನೆನ್ಸಿ ಕಿಟ್ ತೊಗೊಂಬಂದು ಚೆಕ್ ಮಾಡ್ತಾರೆ. ಆ ರೀತಿ ಎಲ್ಲನೂ ಇರ್ತವೆ ಸಿಚುಯೇಷನ್ಸು. ಅದಕ್ಕೋಸ್ಕರ ಆಫ್ಟರ್ ಡೆಲಿವರಿ ಸೆಕೆಂಡ್ ಬೇಬಿಗೆ ಬೇಬಿ ಹೆಲ್ದಿ ಇತ್ತು ಅಂತಂದರೆ ಟ್ಯೂಬೆಕ್ಟಮಿ ಮಾಡಿಸ್ಕೊಳ್ಳಿ, ಅಂತಂದರೆ ಇಲ್ಲ. ನಾನು ಎರಡು ಎರಡು ಪ್ರೊಸೀಜರ್ಗೂ ವಿಡಿಯೋ ಹಾಕಿದ್ದೀನಿ, ನಾನು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ. ಸೊ ಇಷ್ಟು ಡೌಟ್ಗಳು ಕೆಲವ್ರಿಗಿರುತ್ತೆ. ಸೊ ಅದಕ್ಕೋಸ್ಕರನೇ ಈ ಡೌಟ್ಸ್ಗೋಸ್ಕರನೇ ವಿಡಿಯೋ ಹಾಕ್ತೆ. ಸೊ October ಮತ್ತು ನವೆಂಬರ್ ಡೆಲಿವರಿ ಇರೋರಿಗೆ ಆಲ್ the best ನನ್ನ ಕಡೆಯಿಂದ. ಬ್ಲೆಸ್ಸಿಂಗ್ಸ್ ನಿಮಗೆ, ದೇವ್ರ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನಗೆ ವ್ಲಾಗ್ ಚಾನಲು ಇದೆ ಮತ್ತು ಬಾಣಂತನಕ್ಕೂ ಚಾನಲ್ ಇದೆ, ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಂದು ವೇಳೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ವ್ಲಾಗ್ ಚಾನಲ್ಗೆ ಶ್ರೀಮತಿ ನಿಲಯ ಅಂತ ಓಪನ್ ಮಾಡಿ, ಬಾಣಂತನ ವೀಡಿಯೋಸ್ಗೆ ಬಾಣಂತನ ಮಗು ಆರೈಕೆ ಅಂತ ಜಸ್ಟ್ ಕನ್ನಡದಲ್ಲಿ ಟೈಪ್ ಮಾಡಿದ್ರೇ ಇಲ್ಲ ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೂ ನಿಮಗೆ ಚಾನಲ್ ಓಪನ್ ಆಗುತ್ತೆ. Okay friends, take care, bye.